ಮೇಡಮ್ ಇಂದ ತಿನ್ನ ಹೋಗ್ಬೇಡಿ ನಾನು ಸ್ಟಾರ್ಟಿಂಗ್ ಎರಡು ಮತ್ತೊಮ್ಮೆ ರೂಲ್ಸ್ ಹೇಳ್ತಾ ಇದೀವಿ ಮುದ್ದೆ ನೀವು ಎಷ್ಟು ತಿಂತೀರೋ ಅಷ್ಟು ಮಾತ್ರ ಕೌಂಟ್ ಇರುತ್ತೆ ಮುದ್ದೆ ಎರಡು ನಮ್ಮ ವಾಲೆಂಟಿಯರ್ಸ್ ನೋಡ್ಬೇಡಿ ವಾಲಂಟಿಯರ್ಸ್ ಎಲ್ಲ ಇಟ್ಕೊಳ್ಳಿ ಗಮನ ಕೊಡಿ ಮುದ್ದೆ ಎರೆಕಿದ್ದ ತರ ಹೇಗ ಟಿಪ್ ಮಾಡ್ಕೋಲೇ ಅದು ಮುಖದ ಮೇಲೆ ಮೂಗೇ ಮುದ್ದೆ ಇಟ್ಕೊಂಡ ಆದ್ಮೇಲೆ ಮುಡುದ ಮೇಲೆ ಮೂರನೇದಂತ ಟಿಪ್ ಮಾಡಿದ್ವಿ ಸರ್ ಇಲ್ಲಿರೋರೆಲ್ಲ ದೈಮಾಗಿ ಸರ್ please ಅಲ್ಲಿ ಲೈ ಬರ್ತಕ್ಕೆ ಲೈವ್ ಅಲ್ಲಿ ಎಲ್ಲಿ ಲೈವ್ ಇದೆ ದಯಮಾಡಿ ಬಂದಿ ಲೈವಿಗೆ ಬಂದಿ ವಾಲೆಂಟಿಯರ್ಸ್ ಯಾರು ಸೆಂಟ್ರೋಲ್ಸ್ ತಗೊಳ್ಳಿ ಆಮೇಲೆ ಬರ್ಸೋದಕ್ಕೆ ಇತ್ತೀಚಾಗುತ್ತೆ ಆಮೇಲೆ ಬೈಟು ಮಾಡಿ ಒಂದೊಂದು ಲೈನ್ ಅಲ್ಲಿ ಒಂದು ಲೈನ್ ಮುದ್ದೆ ಈಗ ಎಲ್ ಇಡಿ ವಾಲ್ ಲೈವ್ ಬರ್ತಾ ಲೈವ್ ಅಲ್ಲೇ ನೋಡ್ಕೊಳ್ಳಿ ಸರ್ ಅಲ್ಲಿಂದ ಏನು ಕಾಣಿಸಲ್ಲ ಬನ್ನಿ ಲೈವ್ ಅಲ್ಲಿ ಕುತ್ಕೊಳ್ಳಿ ಒಳ್ಳೆ ಹಾಡು ಡ್ಯಾನ್ಸ್ ಇರ್ತಾರೆ ಜೊತೆಗೆ ಲೈವ್ ಅಲ್ಲಿ ನೋಡ್ಲೂಬಹುದು ನೀವು ಅಲ್ಲಿ ಇಟ್ಟಿರೋಲ್ಲ ಗೇಟ್ ಹತ್ರ ಇದಾರಲ್ಲ ಅಲ್ಲಿ ಲೈವ್ ಅಲ್ಲಿ सामन्त <laughs> <laughs> <laughs>